ಹಲೋ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತೇನಿಲ್ಲ, ಒಂದು ಚಿಕ್ಕ ಬ್ಲಾಗ್ ಅಂತಂದರೆ ಇವತ್ತು ಒಂದು ಬ್ಯೂಟಿ ಟಿಪ್ಸ್ ಅಂತಲೇ ಹೇಳ್ಬೋದು. ಸೊ ಯಾವುದ್ರ ಬಗ್ಗೆ ಅಂತಂದರೆ ಸ್ಕಿನ್ ಕೇರ್ ಬಗ್ಗೆ. ಸೊ ತುಂಬ ಬಿಸಿಲಿದೆ ಹೊರಗಡೆ, ನೋಡ್ತಾ ಇದ್ದೀರಾ, ಸಿಕ್ಕಾಪಟ್ಟೆ ಬಿಸಿಲು. ಸೊ ಎಂಥವ್ರಿಗೂ ಕೂಡ ಬಿಸಿಲಿಗೆ ಹೋಗಿ ಬಂದಮೇಲೆ ಫೇಸ್ ಎಲ್ಲ ಟ್ಯಾನ್ ಆಗುತ್ತೆ. ಸೊ ಟ್ಯಾನ್ ರಿಮೂವ್ ಮಾಡೋದು ಒಂದು ಫೇಸ್ ಪ್ಯಾಕ್ನ ನಾನು ನಿಮಗೆ ತೋರಿಸ್ತೀನಿ ಅಂತ ಹೇಳಿದ್ದೆ. ಸೊ ತುಂಬ ಕಡಿಮೆ ಸಾಮಗ್ರಿಗಳನ್ನ ಬಳಸಿ ಒಂದೇ ಒಂದು ಫೇಸ್ ಪ್ಯಾಕ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಕೂಡ ನಾನು ಬಹಳ ವರ್ಷದಿಂದ ಯೂಸ್ ಮಾಡ್ತೀನಿ, ಅದರಲ್ಲೂ ಎಸ್ಪೆಷಲಿ ಬೇಸಿಗೆನಲ್ಲಿ ಯೂಸ್ ಮಾಡ್ತೀನಿ. ಸೊ ಯಾವುದದು ರೆಮಿಡಿ ಏನು ಎಲ್ಲನೂ ಕೂಡ ತೋರಿಸ್ತಾ ಇದ್ದೀನಿ. ಸೊ ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋಸ್ ಏನಾದರೂ ಇಷ್ಟ ಆದರೆ, ರೆಮಿಡೀಸ್ ಏನಾದರೂ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ಬನ್ನಿ, ಯಾವುದದು ಫೇಸ್ ಪ್ಯಾಕ್ ತೋರಿಸ್ಕೊಡ್ತೀನಿ. ಸೊ ಯೂಸ್ ಆಗುತ್ತೆ ನಿಮಗೆ ಈ ಒಂದು ಬಿಸಿಲಲ್ಲಿ ಫೇಸ್ ಪ್ಯಾಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಯೂಸ್ ಆದರೆ ಸೊ ಯೂಸ್ ಆದರೆ ಖಂಡಿತ ಕಮೆಂಟ್ನಲ್ಲಿ ತಿಳಿಸಿ ಸ್ನೇಹಿತರೆ. ಬನ್ನಿ, ಯಾವುದಾದ್ರು ಫೇಸ್ ಪ್ಯಾಕು ನೋಡ್ಕೊಂಬರೋಣ.
ಬನ್ನಿ ಸ್ನೇಹಿತರೆ, ಇವಾಗ ಏನೇನು ಸಾಮಗ್ರಿಗಳು ಬೇಕು ಅಂತ ನೋಡ್ಕೊಳ್ಳೋಣ. ಸೊ ಬೇಕಾಗಿರೋದು ನಾಲ್ಕೇ ಸಾಮಗ್ರಿಗಳು. ಸೊ ಮೊದಲನೇದಾಗಿ ಓವರ್ ನೈಟ್ ನೆನೆಸಿರುವಂತಹ ಹೆಸ್ರು ಕಾಳನ್ನ ನಾನು ತೊಗೊಂಡಿದ್ದೀನಿ. ಸೊ ನಿಮಗೆ ಟೈಮ್ ಇಲ್ಲ ಅಂದರೆ ಒಂದು ತ್ರೀ ಫೋರ್ ಅವರ್ ನೆಂದಿರೋಂತಹ ನೆನೆಸಿರೋಂತಹ ಹೆಸರು ಕಾಳನ್ನ ತೊಗೊಳ್ಳಿ. ಸೊ ಒಂದು ಆಲೂಗಡ್ಡೆ ಬೇಕಾಗುತ್ತೆ, ಇದರ ಜೊತೆಗೆ ಒಂದು ಟೊಮೊಟೊ, ಇದ್ರ ಜೊತೆಗೆ ಸ್ವಲ್ಪ ಕಸ್ತೂರಿ ಅರಿಶಿನ ಬೇಕಾಗುತ್ತೆ. ತೋರಿಸ್ತೀನಿ ನಾನು ನಿಮ್ಮ ಮುಂದೆ. ಸೊ ಎಲ್ಲನೂ ವಾಶ್ ಮಾಡಿ ತೊಗೊಂಡಿದ್ದೀನಿ. ಆಲೂಗಡ್ಡೆ ಸಿಪ್ಪೆ ತೆಗಿಬೇಕಾಗತ್ತೆ, ಇನ್ನೂ ವಾಶ್ ಮಾಡಿಲ್ಲ ನಾನು. ಸೊ ಇಷ್ಟೇ. ಸೊ ಈ ಬಿಸಿಲಲ್ಲಂತೂ ನಿಮಗೆ ಇದು ರೆಮಿಡಿ ತುಂಬಾ ಯೂಸ್ ಆಗುತ್ತೆ. ಬೇಕಿದ್ರೆ ಟ್ರೈ ಮಾಡಿ ನೋಡಿ, ನೀವೇ ಕಮೆಂಟ್ ಮಾಡ್ತೀರ ನನಗೆ ಒಳ್ಳೆ ರೆಮಿಡಿನ ಹೇಳ್ಕೊಟ್ರಿ ಶ್ವೇತಾ ಅವರೇ ಅಂತ. ಸೊ ನೋಡ್ತಾ ಇದ್ದೀರಲ್ಲ, ಇವಾಗ ಸಿಪ್ಪೆ ಎಲ್ಲ ತೆಗೆದುಬಿಡೋಣ. ಸೊ ನಿಮಗೆ ಕೈ ಕಾಲು ಎಲ್ಲ ಎಲ್ಲದಕ್ಕೂ ಅಪ್ಲೈ ಮಾಡ್ತೀನಿ, ಮುಖ ಮತ್ತು ಕೈ ಕಾಲುಗಳಿಗೆ ಅಪ್ಲೈ ಮಾಡ್ತೀನಿ ಅಂತಂದರೆ ಒಂದು ಆಲೂಗಡ್ಡೆ ಫುಲ್ ಹಾಕ್ಕೊಳ್ಳಿ. ಅಥವಾ ಬರೀ ಫೇಸು ನೆಕ್ಕಿಗೆ ಮಾತ್ರ ನೀವು ಪ್ಯಾಕ್ ಹಾಕ್ತಾಯಿದ್ದೀರಾ ಅಂತಂದರೆ ಒಂದು ಅರ್ಧ ಭಾಗದಷ್ಟು ಬೇಕಾಗುತ್ತೆ. ಸೊ ನಾನಿವಾಗ ಕೈ ಕಾಲು ಫೇಸು ಎಲ್ಲದಕ್ಕೂ ಅಪ್ಲೈ ಮಾಡ್ತಾಯಿದ್ದೀನಿ. ಯಾಕೆಂದರೆ ಇತ್ತೀಚೆಗೆ ತುಂಬ ಬಿಸಿಲಲ್ಲಿ ಓಡಾಡಿರೋದ್ರಿಂದ ನನಗೂ ಕೂಡ ಫೇಸು ಟ್ಯಾನ್ ಆಗಿದೆ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಸೊ ತುಂಬ ಬೆಸ್ಟ್ ರಿಸಲ್ಟ್ ಕೊಡುತ್ತೆ, ನೀವು ಬೇಕಾದರೆ ಟ್ರೈ ಮಾಡಿ ನೋಡಿ. ಸೊ ಇವಾಗ ಒಂದು ಮುಕ್ಕಾಲು ಭಾಗದಷ್ಟು ಆಲೂಗಡ್ಡೆನ ಸಿಪ್ಪೆ ತೆಗೆದು ವಾಶ್ ಮಾಡಿ ಹಾಕೋತಾ ಇದ್ದೀನಿ. ಇದನ್ನು ಹಾಕೊಂಡ ನಂತರ ಒಂದು ಒಂದು ಮೂರು ನಾಲ್ಕು ಸ್ಪೂನಷ್ಟು ಹೆಸ್ರು ಕಾಳನ್ನ ಹಾಕೋತಾ ಇದ್ದೀನಿ. ಸೊ ಇದರಲ್ಲಿರೋಂಥ ನೀರನ್ನೇನು ನಾನು ಹಾಕೋತಾ ಇಲ್ಲ, ಬರೀ ಹೆಸ್ರು ಕಾಳು ಮಾತ್ರ ನಾನು ಹಾಕೋತಾ ಇದ್ದೀನಿ. ಇನ್ನು ಟೊಮೊಟೊ ಒಂದು ಅರ್ಧ ಹಾಕೋತಾ ಇದ್ದೀನಿ. ಯಾಕೆಂದರೆ ನಿಮಗೆ ಆಲೂಗಡ್ಡೆ ಮತ್ತು ಟೊಮೊಟೊ ಎರಡೂ ಕೂಡ ನಿಮಗೆ ಬ್ಲೀಚಿಂಗ್ ಆಗಿ ವರ್ಕ್ ಆಗುತ್ತೆ. ಸೊ ಟ್ಯಾನ್ನ ರಿಮೂವ್ ಮಾಡೋದಕ್ಕೆ ಆಲೂಗಡ್ಡೆ ಬಹಳ ಪ್ರಮುಖವಾದಂತಹ ಪಾತ್ರ ವಹಿಸುತ್ತೆ ಇದರಲ್ಲಿ ಅಂತಲೇ ಹೇಳ್ಬೋದು. ಬಹಳ ಯೂಸ್ ಆಗುತ್ತೆ. ಸೊ ಈ ಬಿಸಿಲಲ್ಲಿ ತುಂಬ ಓಡಾಡ್ತಾ ಇದ್ದೀರಾ ನೀವು, ಅಥವಾ ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ, ಬಿಸಿಲಲ್ಲಿ ಓಡಾಡ್ಕೊಂಬರ್ತಾ ಇದ್ದೀರಾ ಅಂದರೆ ಖಂಡಿತ ವಾರಕ್ಕೊಂದು ಬಾರಿ ಆದ್ರೂ ಈ ಒಂದು ಪ್ಯಾಕ್ನ ಯೂಸ್ ಮಾಡಿ ನೋಡಿ. ಖಂಡಿತ ನಿಮ್ಮ ಸ್ಕಿನ್ನಲ್ಲಿರುವಂಥ ಕಲರು ಟ್ಯಾನ್ ಆಗೋದಿಲ್ಲ. ಸೊ ಅದೇ ಕಲರ್ ಇರುತ್ತೆ. ಸೊ ಇವಾಗ ಇಷ್ಟನ್ನು ಹಾಕ್ಕೊಂಡು ಯಾವುದೇ ನೀರು ಹಾಕಬಾರ್ದು. ಇಷ್ಟನ್ನು ಹಾಕ್ಕೊಂಡು ಕಸ್ತೂರಿ ಅರಿಶಿನ, ಮತ್ತು ಕಸ್ತೂರಿ ಅರಿಶಿನ ಇಲ್ಲ ಅಂದರೆ ಮನೇಲಿರುವಂಥ ಒಳ್ಳೆ ಬ್ರ್ಯಾಂಡ್ ಅರಿಶಿನನೇ ಹಾಕ್ಕೊಳ್ಳಿ. ಸೊ ಹಳದಿ ಪೌಡರು, ಹೆಸರು ಕಾಳು, ಒಂದು ಅರ್ಧದಷ್ಟು ಟೊಮೊಟೊ ಜೊತೆಗೆ ಆಲೂಗಡ್ಡೆ ಇಷ್ಟನ್ನು ಹಾಕ್ಕೊಂಡು ನೀರು ಹಾಕ್ದಿರ ಚೆನ್ನಾಗಿ ರುಬ್ಕೊಂಡು ಈ ಥರ ಫೈನ್ ಪೇಸ್ಟಾಗಿ ಮಾಡ್ಕೋಬೇಕಾಗತ್ತೆ. ಅಂದರೆ ಗಂಧದ ಥರ ರುಬ್ಕೋಬೇಕಾಗತ್ತೆ. ಸೊ ಈ ರೀತಿಯಾಗಿ ಗಂಧದ ಥರ ರೆಡಿ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ ಪೇಸ್ಟು ಎಷ್ಟು ಚೆನ್ನಾಗಿ ರೆಡಿ ಆಗಿದೆ ಅಂತ. ಸೊ ಮುಂದಿನ ಒಂದು ಬ್ಲಾಗ್ಗಳಲ್ಲಿ ನಿಮಗೆ ಒಂದು ಫೇಸ್ ಕ್ರೀಮ್ನು ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ. ಸೊ ಇವಾಗ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಯಾವುದೇ ರೀತಿಯಾದ ಕ್ರೀಮ್ ಹಚ್ಚಿಲ್ಲ, ಯಾವುದೇ ಮೇಕಪ್ ಇಲ್ಲ, ನೋಡ್ತಾ ಇದ್ದೀರಾ. ಸೊ ಯಾವುದೇ ಲಿಪ್ಸ್ಟಿಕ್ ಇಲ್ಲ, ಏನೂ ಇಲ್ಲ. ಸೊ ವಾಶ್ ಮಾಡಿಕೊಂಡು ಫೇಸ್ನ ವಾಶ್ ಮಾಡಿಕೊಂಡು ಹ್ಯಾಂಡ್ಸ್ನ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ನಾನಿವಾಗ ಕೈ ಕಾಲುಗಳಿಗೆ ಎಲ್ಲದಕ್ಕೂ ಅಪ್ಲೈ ಮಾಡ್ತಾ ಇದ್ದೀನಿ, ಅದಕ್ಕೋಸ್ಕರ. ಸೊ ನೋಡ್ತಾ ಇದ್ದೀರಾ, ಇವಾಗ ಫೇಸ್ಗೆ ಅಪ್ಲೈ ಮಾಡ್ತೀನಿ. ಸೊ ಸುಮಾರು ಜನ ಕೇಳ್ತಾ ಇರ್ತೀರಾ, ಅಕ್ಕ ಇಷ್ಟೊಂದು ಹಿಂಗಾಗಿದ್ದೀರಾ, ಏನು ಯೂಸ್ ಮಾಡ್ತೀರಾ ಅಂತ ಸುಮಾರು ಜನ ಬ್ಲಾಗಲ್ಲಿ ಕೇಳ್ತಾ ಇರ್ತೀರಾ. ಸೊ ನಾನೆಲ್ಲ ಕೆಮಿಕಲ್ ಇರೋದನ್ನು ಜಾಸ್ತಿ ನಾನು ಯೂಸ್ ಮಾಡೋದಿಲ್ಲ. ಸೊ ಯಾವುದೇ ಫೇಶಿಯಲ್ನ ಮಾಡಿಸೋದಿಲ್ಲ. ಸೊ ಮನೆಯಲ್ಲಿ ಸಿಗುವಂತಹ ಹೋಮ್ ರೆಮಿಡಿ ಅಂದರೆ ಮನೆಯಲ್ಲಿ ಸಿಗುವಂತಹ ಹಣ್ಣು ತರಕಾರಿಗಳಿಂದ ಫೇಸ್ ಪ್ಯಾಕ್ನ ನಾನು ಮಾಡ್ಕೊತೀನಿ. ಹಾಗಾಗಿ ನನ್ನ ಸ್ಕಿನ್ನು ಯಾವುದೇ ರೀತಿಯಾದಂತಹ ಟ್ಯಾನ್ ಆಗಿರೋದಿಲ್ಲ ಅಥವಾ ಏಜ್ಗಿಂತ ಜಾಸ್ತಿ ವಯಸ್ಸಾಗಿದೆ ಅನ್ನೋ ಥರ ಕಾಣಿಸ್ತಿರಲ್ಲ. ಸೊ ತುಂಬ ಯಂಗಾಗಿ ಕಾಣಿಸ್ತಾ ಇರ್ತೀನಿ. ಸೊ ಇದೇ ಒಂದು ಸೀಕ್ರೆಟ್ಗಳು ಅಂತಲೇ ಹೇಳ್ಬೋದು. ಅಂದರೆ ಮನೇಲಿ ಸಿಗುವಂತಹ ಹಣ್ಣು ತರಕಾರಿಗಳಿಂದ ಫೇಸ್ ಪ್ಯಾಕ್ನ ಮಾಡ್ಕೊಂಡು ಹಾಕ್ಕೊಳ್ಳೋದ್ರಿಂದ ತುಂಬ ಯಂಗಾಗಿ ಕಾಣ್ತೀರಾ. ಜೊತೆಗೆ ಏನು ಅಂತಂದರೆ ಯಾವುದೇ ಸೈಡ್ ಎಫೆಕ್ಟ್ ಇರೋದಿಲ್ಲ. ಸೊ ಸುಮಾರು ಜನ ಫೇಶಿಯಲ್ಲು ಅದು ಇದು ಮಾಡಿಸಿದಾಗ ಹೆದರ್ತಾ ಇರ್ತೀರ. ಸೊ ಫೇಶಿಯಲ್ ಮಾಡ್ಸೋಕ್ಕೆ ಅಂದರೆ ಕೆಮಿಕಲ್ ಹಾಕೋದ್ರಿಂದ ಫೇಸ್ ಹಾಳಾಗುತ್ತೇನೋ, ಪಿಂಪಲ್ ಆಗುತ್ತೇನೋ ಅಂತ ಸುಮಾರು ಜನ ಹೆದರ್ಕೊಂಡು ಫೇಶಿಯಲ್ನ ಮಾಡಿಸಿರಲ್ಲ. ಸೊ ಅಂದರೆ ಪಾರ್ಲರ್ಗಳಲ್ಲಿ. ಸೊ ಅಂಥ ಭಯ ಇರೋರಿಗೆ ಈ ಥರ ಹೋಮ್ ರೆಮಿಡಿಗಳನ್ನ ಮನೆಯಲ್ಲಿ ಯೂಸ್ ಮಾಡೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಸೊ ಸುಮಾರು ಫೇಸ್ ಪ್ಯಾಕ್ಗಳನ್ನ ನಾನು ಆಲ್ರೆಡಿ ನನ್ನ ಒಂದು ಚಾನಲ್ನಲ್ಲಿ ಶೇರ್ ಮಾಡ್ತಾ ಇರ್ತೀನಿ. ಸೊ ಇವತ್ತಿನ ಒಂದು ಬ್ಲಾಗಲ್ಲಿ ಬಿಸಿಲಿಗೆ ಒಂದು ಒಳ್ಳೆ ಟ್ಯಾನ್ ರಿಮೂವರ್ ಅಂತಲೇ ಹೇಳ್ಬೋದು. ಹಾಗಾಗಿ ತೋರಿಸ್ಕೊಡ್ತಾ ಇದ್ದೀನಿ, ನೀವು ಕೂಡ ಟ್ರೈ ಮಾಡಿ. ಈ ಥರ ನೀಟಾಗಿ ಎಲ್ಲ ಫೇಸ್ಗೆಲ್ಲ ರಬ್ ಮಾಡಿಕೊಂಡು ತಿಕ್ಕಾಗಿ ಅಪ್ಲೈ ಮಾಡಿ. ನೀವು ನೆಕ್ಕಿಗೆ ಕೂಡ ಅಪ್ಲೈ ಮಾಡಿ, ಅಥವಾ ಕುತ್ತಿಗೆ ಭಾಗ ಎಲ್ಲ ಕಪ್ಪಗಾಗಿರುತ್ತೆ ನೋಡಿ ಸುಮಾರಷ್ಟು ಜನಕ್ಕೆ, ಅವರು ಕೂಡ ಅಪ್ಲೈ ಮಾಡಿ.
ತಕ್ಕ ಮಟ್ಟಿಗೆ ಕಲರ್ ಕೂಡ ಚೇಂಜ್ ಆಗುತ್ತೆ. ಸೊ ಯಾವುದೇ ಹೋಮ್ ರೆಮಿಡಿನ ಯೂಸ್ ಮಾಡಬೇಕಾದ್ರೂ ಕೂಡ ತಕ್ಷಣ ನಿಮಗೆ ರಿಸಲ್ಟ್ ಬರಲಿಲ್ಲ ಅಂದ್ರೂ ಒಂದು ಅಂದರೆ ಒಂದು ಟೂ ಟೈಮ್ ಯೂಸ್ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ. ಸೊ ಈ ಒಂದು ರೆಮಿಡಿ ಬಂದು ತಕ್ಷಣವೇ ನಿಮಗೆ ಗೊತ್ತಾಗುತ್ತೆ. ನಿಮಗೆ ತೋರಿಸ್ತೀನಿ ನೋಡಿ, ನಾನು ವೀಡಿಯೋ ವೀಡಿಯೋನಲ್ಲೇ ರಿಸಲ್ಟ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ ಎಷ್ಟು ಒಳ್ಳೆ ರೆಮಿಡಿ ಅಂತ. ಸೊ ನಿಮಗೆ ಕೈಗಳಿಗೂ ಹಚ್ಕೊಳ್ಳಿ, ಕಾಲುಗಳಿಗೂ ಹಚ್ಕೊಳ್ಳಿ, ಫೇಸಿಗೆ ಹಚ್ಚಿ, ನೆಕ್ಕಿಗೆ ಹಚ್ಚಿ. ಸೊ ನಿಮಗೆ ಎಲ್ಲೆಲ್ಲೆಲ್ಲ ಟ್ಯಾನ್ ಆಗಿದೆ ಅಂದರೆ ನಿಮಗೆ ಸುಮಾರಷ್ಟು ಜನಕ್ಕೆ ನಾವು ಸ್ಲೀವ್ಸ್ನ ಎಲ್ಲಿವರೆಗೂ ಹಾಕಿರ್ತೀವಿ ಅಲ್ಲಿವರೆಗೂ ಕಪ್ಪಗಾಗ್ಬಿಟ್ಟಿರುತ್ತೆ. ಸೊ ಮೇಲ್ಭಾಗಕ್ಕೆ ವೈಟ್ ಆಗಿರುತ್ತೆ. ಸೊ ಇದೆಲ್ಲವೂ ಕೂಡ ರಿಮೂವ್ ಆಗುತ್ತೆ ಇದನ್ನು ರೆಗ್ಯುಲರಾಗಿ ಯೂಸ್ ಮಾಡೋದ್ರಿಂದ. ಸೊ ನನಗೆ ಆ ಥರ ಇಲ್ಲ, ಯಾಕೆ ಅಂತಂದರೆ ನಾನು ಯಾವಾಗಲೂ ಕೂಡ ಈ ಥರ ಪ್ಯಾಕ್ಗಳನ್ನ ಫೇಸ್ಗೆ, ಕೈಗಳಿಗೆ ಹಾಕೋದ್ರಿಂದ ಆ ಥರ ಪ್ರಾಬ್ಲಮ್ಸು ನನಗಿಲ್ಲ. ಈಕ್ವಲ್ ಆಗಿ ಈಕ್ವಲ್ ಆಗಿ ಕಲರು ಮೇಂಟೈನ್ ಆಗಿದೆ. ಸೊ ಯಾವುದೇ ಟ್ಯಾನ್ ಇಲ್ಲ. ಸೊ ಸುಮಾರು ಟ್ಯಾನ್ ರಿಮೂವರ್ನ ನಾನು ನಿಮಗೆ ತೋರಿಸಿದ್ದೀನಿ. ಇದರಲ್ಲಿ ಅದರಲ್ಲಿ ಇದು ಕೂಡ ಒಂದು ಬೆಸ್ಟ್ ರಿಸಲ್ಟ್ ಕೊಡುವಂತಹ ಫೇಸ್ ಪ್ಯಾಕ್ ಅಂತಲೇ ಹೇಳ್ಬೋದು. ಸೊ ಈ ರೀತಿಯಾಗಿ ಅಪ್ಲೈ ಮಾಡ್ಕೊಳ್ಳಿ. ಯಾವ ರೀತಿಯಾಗಿ ಡ್ರೈ ಆಗಬೇಕು ಅಂತ ಅಂದರೆ ನಿಮಗೆ ಒಂಥರ ಸ್ಟಿಕ್ಕಿ ಸ್ಟಿಕ್ಕಿ ಥರ ಫೀಲ್ ಆಗಬೇಕು, ಅಂದರೆ ಫುಲ್ಲಾಗಿ ಡ್ರೈ ಆಗಬೇಕು. ಒಂದು ಇಪ್ಪತ್ತು ನಿಮಿಷನಾದರೂ ಬೇಕಾಗುತ್ತೆ ನಿಮಗೆ ಕೈ, ಕಾಲು, ಫೇಸು ಎಲ್ಲನೂ ಕೂಡ ಡ್ರೈ ಆಗೋದಕ್ಕೆ. ಸೊ ಫುಲ್ ಡ್ರೈ ಆದಾಗ ನೀವು ಫೇಸ್ ವಾಶ್ ಮಾಡಿದ್ರೆ ನೀವೇ ತಕ್ಷಣದಲ್ಲೇ ರಿಸಲ್ಟನ್ನ ನೋಡ್ಕೋಬೋದು. ತುಂಬಾ ಯೂಸ್ ಆಗಿದೆ. ಸೊ ನಾನು ಯಾವುದೇ ರೆಮಿಡಿನ ಶೇರ್ ಮಾಡೋಕ್ಕಿಂತ ಮುಂಚೆ ನನಗೆ ಯಾವುದು ಬೆಸ್ಟ್ ರಿಸಲ್ಟ್ ಕೊಟ್ಟಿದೆ ಅದನ್ನು ಮಾತ್ರ ನಿಮಗೆ ಶೇರ್ ಮಾಡ್ತೀನಿ. ಸೊ ಯಾರೋ ತೋರಿಸಿದ್ರು ಏನೋ ಮಾಡಿದ್ರು ಅಂತ ನಾನು ನಿಮಗೆ ತೋರಿಸೋದಿಲ್ಲ. ಸೊ ನಾನು ಯೂಸ್ ಮಾಡಿದ್ದನ್ನು ಮಾತ್ರ ನಮ್ಮ ನಿಮಗೆ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಸೊ ಇದಂತೂ ನನಗೆ ಬೆಸ್ಟ್ ರಿಸಲ್ಟ್ ಕೊಟ್ಟಿದೆ. ಸೊ ನೋಡ್ತಾ ಇದ್ದೀರಾ, ಇವಾಗ ಅಪ್ಲೈ ಮಾಡಿದ್ದಾಯಿತು, ಕೈಗಳಿಗೂ ಅಪ್ಲೈ ಮಾಡಿದ್ದಾಯಿತು. ಸ್ವಲ್ಪ ಡ್ರೈ ಆಗೋದಕ್ಕೆ ಬಿಡೋಣ. ಅಂದರೆ ಸ್ವಲ್ಪ ಫುಲ್ಲಾಗಿ ಡ್ರೈ ಆಗಬೇಕು, ಸ್ವಲ್ಪ ಅಲ್ಲ ಫುಲ್ಲಾಗಿ ಡ್ರೈ ಆಗಬೇಕು. ಸೊ ಯಾವುದೇ ಬಿಸಿನೀರಿಂದ ವಾಶ್ ಮಾಡಬೇಡಿ, ಆದಷ್ಟು ಬೇಸಿಗೆನಲ್ಲಿ ಫೇಸ್ಗೆ ತಣ್ಣೀರಿಂದ ಯೂಸ್ ಮಾಡಿ. ಒಂದು ಬೇಸಿಗೆನಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಒಂದು ಮೂರು ಮೂರು ಸಲ ನಾಲ್ಕು ಸಲ ಫೇಸ್ ವಾಶ್ ಮಾಡಿ. ಯಾಕೆ ಅಂತಂದರೆ ತುಂಬ ಡ್ರೈ ಆಗ್ತಾ ಇರುತ್ತೆ ಬಿಸಿಲಿಗೆ, ಸೊ ಡಿಹೈಡ್ರೇಟ್ ಆಗ್ತಾ ಇರುತ್ತೆ ಬಾಡಿಗೆ. ಹಾಗಾಗಿ ನೀರು ಕೂಡ ಸ್ಕಿನ್ ಚೆನ್ನಾಗಿರಬೇಕು ಅಂದರೆ ನೀರು ತುಂಬ ಚೆನ್ನಾಗಿ ಕುಡಿಬೇಕು ನೀವು. ಸೊ ಬಾಯಾರಿಕೆ ಆದಾಗ ಕುಡಿಯೋದಲ್ಲ, ಯಾವಾಗಲೂ ನೀವು ಬೇಸಿಗೆನಲ್ಲಿ ಚೆನ್ನಾಗಿ ನೀರು ಕುಡಿಬೇಕಾಗತ್ತೆ ಸ್ಕಿನ್ನು ಚೆನ್ನಾಗಿರಬೇಕು ಅಂತ ಅಂದರೆ. ಸೊ ಇವಾಗ ಒಂದು ಇಪ್ಪತ್ತು ನಿಮಿಷ ಆದಮೇಲೆ ನಾನು ವಾಶ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ನನ್ನ ಕೈಗಳನ್ನ ಎಷ್ಟು ಚೆನ್ನಾಗಿ ಟ್ಯಾನ್ ರಿಮೂವ್ ಆಗಿದೆ, ಜೊತೆಗೆ ಎಷ್ಟು ಶೈನಿಂಗ್ ಆಗಿ ಕಾಣಿಸ್ತಾ ಇದೆ ಕೈಗಳು ಅಂತ ನೀವೇ ನೋಡ್ತಾ ಇದ್ದೀರಾ. ಸೊ ನಾನು ಕಾಲ್ಗಳಿಗೂ ಕೂಡ ಅಪ್ಲೈ ಮಾಡಿದ್ದೆ, ಪಾದಗಳಿಗೆ. ಅಂದರೆ ಸೊ ಸುಮಾರು ಜನಕ್ಕೆ ಪಾದಗಳಿಗೆ ಸ್ಲಿಪ್ಪರ್ ಮಾರ್ಕ್ ಆಗಿಬಿಟ್ಟಿರುತ್ತೆ. ಸೊ ಅಂಥ ಟೈಮಲ್ಲಿ ನೀವು ಪಾದಗಳಿಗೆ ಹಚ್ಚಬೇಕು ಅಂತ ಅಂದರೆ ನೀವೇನು ಮಾಡಿ ಅಂತಂದರೆ ಸ್ವಲ್ಪ ನಿಂಬೆ ರಸನ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಹಚ್ಚಿ, ತುಂಬ ಚೆನ್ನಾಗಿ ಕಾಲಲ್ಲೂ ಕೂಡ ಟ್ಯಾನ್ ರಿಮೂವ್ ಆಗುತ್ತೆ. ಸೊ ನಮ್ಮ ಮುಖದಲ್ಲಿರುವ ಸ್ಕಿನ್ನು, ಕೈಗಳು ಹೇಗೋ ಕಾಲುಗಳನ್ನು ಕೂಡ ನಾವು ಅಷ್ಟೇ ನೀಟಾಗಿ ಕಾಪಾಡ್ಕೋಬೇಕಾಗತ್ತೆ. ಸೊ ಕಾಲುಗಳಿಗೂ ಅಪ್ಲೈ ಮಾಡಿ. ನೋಡ್ತಾ ಇದ್ದೀರಾ ಸ್ಕಿನ್ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬ್ರೈಟಾಗಿ ಅನ್ನಿಸ್ತಾ ಇದೆ ಅಂತಂದರೆ, ನನಗಂತೂ ತುಂಬ ಚೆನ್ನಾಗಿ ಫೀಲ್ ಆಗ್ತಾ ಇದೆ, ಬೇಬಿ ಸ್ಕಿನ್ ಥರ ಅನ್ನಿಸ್ತಾ ಇದೆ. ಸೊ ನೋಡಿದ್ರಲ್ವ ಸ್ನೇಹಿತರೆ, ಹೋಮ್ ಮೇಡ್ ಒಂದು ಫೇಸ್ ಪ್ಯಾಕ್ ಯಾವ ರೀತಿಯಾಗಿ ಹಾಕಿದೆ, ಯಾವ ರೀತಿಯಾಗಿ ಅಪ್ಲೈ ಮಾಡಿದೆ ಅಂತ ತೋರಿಸಿದ್ದೀನಿ. ಸೊ ಇದಾ ಸೊ ಇದಾದ ನಂತರ ವಾಶ್ ಮಾಡಿದ ನಂತರ ಮಸ್ಟ್ ಆ್ಯಂಡ್ ಶುಡ್ಡಾಗಿ ಮಾಯ್ಶ್ಚರೈಸರ್ ಕ್ರೀಮ್ನ ನೀವು ಹಚ್ಚಲೇಬೇಕಾಗುತ್ತೆ. ಯಾವುದಿದೆ ಅದನ್ನು ಹಚ್ಚಿ, ಅಥವಾ ಯಾವುದು ಯೂಸ್ ಮಾಡ್ತಾ ಇಲ್ಲ ಅಂದರೆ ಅಟ್ಲೀಸ್ಟ್ ನಿಮ್ಮ ಮನೆಯಲ್ಲಿ ಅಲೋವೆರಾ ಜೆಲ್ ಇಟ್ಟೇ ಇಟ್ಟಿರ್ತಾರೆ ಎಲ್ಲ ಹೆಣ್ಮಕ್ಳು ಕೂಡ, ಅದನ್ನಾದರೂ ಅಪ್ಲೈ ಮಾಡಿದ್ರೆ ಆಯಿತು. ಸೊ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇದೆ ಅಂತ. ಸೊ ಗ್ಲೋಯಿಂಗ್ ಸ್ಕಿನ್ಗೆ ಇದನ್ನೆಲ್ಲ ನಾವು ಮಾಡಲೇಬೇಕಾಗತ್ತೆ. ಅಥವಾ ಫೇಸಲ್ಲಿ ನರಿಗೆಗಳೆಲ್ಲ ಕಾಣಿಸ್ತಾ ಇದೆ ಅಂತಂದರೆ ಇದನ್ನೆಲ್ಲ ಯೂಸ್ ಮಾಡೋದ್ರಿಂದ ಟ್ಯಾನಿಂಗ್ ಕೂಡ ರಿಮೂವ್ ರಿಮೂವ್ ಮಾಡ್ಬೋದು, ಜೊತೆಗೆ ಏಜಿಂಗ್ ಕೂಡ ನಾವು ತಡಿಬೋದು ಅಂತಲೇ ಹೇಳ್ಬೋದು. ಸೊ ಕೈ ಕಾಲಿಗೆಲ್ಲದನ್ನು ಕೂಡ ಅಪ್ಲೈ ಮಾಡಿದ್ದೀನಿ. ನೋಡ್ತಾ ಇದ್ದೀರಾ ರಿಸಲ್ಟ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ನೀವು ಕೂಡ ಟ್ರೈ ಮಾಡಿ ಮನೆಯಲ್ಲಿ, ಹೇಗೆ ಬಂತು ರಿಸಲ್ಟು ಅಂತ ಕಮೆಂಟ್ ಮುಖಾಂತರ ತಿಳಿಸೋದನ್ನು ಮರಿಬೇಡಿ. ಸೊ ಇವತ್ತಿನ ಬ್ಲಾಗ್ ಅಥವಾ ಇವತ್ತಿನ ರೆಮಿಡಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇವತ್ತಿನ ಬ್ಲಾಗ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ಮತ್ತು ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ, ಮತ್ತು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋಗಳಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ ಎಲ್ರಿಗೂ.